ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ದೀಪುನ ತಪ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ನಿನಗೆ ಒಂಚೂರು ಏನಾದರೂ ಆದರೂ ನನ್ನ ಪ್ರಾಣನೇ ಹೋದಂಗೆ ಆಗುತ್ತೆ ಕಣೆ ದೀಪು ಪುಟ್ಟ ಅಂತ ಹಗ್ ಮಾಡಿಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ದೀಪುನು ಸಹ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಅಮ್ಮ ಸಾರಿ ಅಮ್ಮ, ಯಾವತ್ತೂ ಹೇಳ್ದಲೇ ಹೋಗಲ್ಲ, ಇನ್ಮೇಲೆ ನಾನು ಎಲ್ಲೇ ಹೋದರೂ ಹೇಳಿ ಹೋಗ್ತೀನಿ ಅಂತ ಅಂದಾಗ ಸರಿ ಪುಟ್ಟ ಅಂತ ಕಣ್ಣೀರು ಒರೆಸ್ತಿರ್ಬೇಕಾದ್ರೆ ಅಲ್ಲಿ ಸಿದ್ದು ಬಂದು ಬರ್ಬೋದಾ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಿದ್ದು ಕೈಲಿರೋ ಮಾತ್ರೆ ಮತ್ತು ನೀರನ್ನ ನೋಡಿ ಈ ಕಡೆ ಶಾರದನಿಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಅವಾಗ ಏನು ಸರ್ ಅಂತ ಕೇಳ್ತಿರ್ಬೇಕಾದ್ರೆ ಬನ್ನಿ ಒಳಗಡೆ ಸರ್ ಅಂತ ಕರಿತಾ ಇರ್ತಾಳೆ. ಈ ಈ ಟ್ಯಾಬ್ಲೆಟ್ನ ದೀಪುಗೆ ಕೊಟ್ಟೋಗೋಣ ಅಂತ ಬಂದೆ ಶಾರದವ್ರೆ ಅಂತ ಅಂದಾಗ ಅವಳು ಶಾಕಾಗಿ ಆಶ್ಚರ್ಯದಿಂದ ಸಿದ್ದುನ ನೋಡ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅದು ಅವತ್ತು ನಾಟಕ ಮಾಡಬೇಕಾದ್ರೆ ದೀಪು ಪುಟ್ಟ ಬಿದ್ಲಲ್ಲ, ನಿಶಕ್ತಿಗೋಸ್ಕರ ಈ ಟ್ಯಾಬ್ಲೆಟ್ನ ಡಾಕ್ಟ್ರು ಕೊಟ್ಟಿದ್ದಾರೆ, ರೆಗ್ಯುಲರ್ ಆಗಿ ತೊಗೋಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ, ತಗೋ ಪುಟ್ಟ ಕುಡಿ ಅಂತ ಅನ್ಬೇಕಾದ್ರೆ ಇದು ಶಕ್ತಿ ಬರೋಕಾ ಕೊಡ್ತಾ ಇರೋದು ಅಂತ ಕೇಳ್ತಾ ಇರ್ತಾಳೆ. ಹೌದು, ಶಕ್ತಿ ಬರೋಕ್ಕೋಸ್ಕರ ಈ ಟ್ಯಾಬ್ಲೆಟ್ನ ಕೊಡ್ತಾ ಇದ್ದೀವಿ, ಕುಡಿ ಅಂತ ಟ್ಯಾಬ್ಲೆಟ್ನ ಕುಡಿಸ್ತಾ ಇರ್ತಾನೆ. ದೀಪು ಕೇಳ್ತಾ ಇರ್ತಾಳೆ, ನಾನು ಸೂಪರ್ ಮ್ಯಾನ್ ಆಗ್ತೀನಾ ಈ ಟ್ಯಾಬ್ಲೆಟ್ ತೊಗೊಂಡಾಗ ಅಂದಾಗ, ಸೂಪರ್ ಮ್ಯಾನ್ ಎಲ್ಲ ನೀನು ಸ್ಪೈಡರ್ ಮ್ಯಾನೇ ಆಗ್ಬಿಡ್ತೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡಪ್ಪ ನಾನು ಸ್ಪೈಡರ್ ಮ್ಯಾನ್ ಆಗಲ್ಲ, ಅದು ಹಾಕೋಕ್ಕೆ ತುಂಬ ಕಷ್ಟ, ಸ್ಪೈಡರ್ ಮ್ಯಾನ್ ಆದರೆ ನಾನು ಗೋಡೆಯಿಂದ ಗೋಡೆಗೆ ಹಾರಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಜಂಪಿಂಗ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವಳ ಮಾತನ್ನ ಕೇಳಿ ಸಿದ್ದು ಮತ್ತು ಶಾರದಾ ಇಬ್ಬರು ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಟ್ಯಾಬ್ಲೆಟ್ ಎಲ್ಲ ಕುಡಿದ್ಮೇಲೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಿಮ್ಮ ಮೇಲೆ ಅಮ್ಮನಿಗೆ ಸ್ವಲ್ಪನೂ ಕೋಪ ಇಲ್ಲ, ಇನ್ನೇನು ಬೇಜಾರು ಮಾಡ್ಕೋಬೇಡಿ ಆಯಿತಾ, ಅಮ್ಮ ಇವಾಗ ಖುಷಿಯಾಗಿದ್ದಾಳೆ ಅಂತ ಅಂದಾಗ ಇಬ್ಬರು ಒಬ್ಬೊಬ್ಬರ ಮುಖನ ನೋಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಟ್ಯಾಬ್ಲೆಟ್ ಎಲ್ಲ ಕುಡ್ದಾಯ್ತಲ್ಲ, ಸರಿ ಆಯಿತು, ಮಲಗು ಪುಟ್ಟ, ಜಾಸ್ತಿ ರೆಸ್ಟ್ ಮಾಡಬೇಕು ನೀನು, ಈ ರೀತಿ ಜಾಸ್ತಿ ಕುತ್ಕೋಬೇಡ ಅಂತ ಅಂತ ಹೇಳ್ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟೋಗ್ತಿರ್ಬೇಕಾದ್ರೆ ದೀಪು ಪುಟ್ಟನ ಈ ಕಡೆ ಮಲಗಿಸ್ಬೇಕು ಅಂತ ಶಾರದಾ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ತುಂಬ ಟೆನ್ಷನಿಂದ ಬೇಜಾರು ಮಾಡಿಕೊಂಡು ಹಾಗೆ ದಶರಥ ಓಡಾಡ್ತಾ ಇರ್ತಾನೆ. ಹಾಗೆ ಓಡಾಡ್ಕೊಂಡು ಟೆನ್ಷನ್ ಮಾಡಿಕೊಂಡು ಮಾಯನಿಗೆ ಕಾಲ್ ಮಾಡ್ತಾ ಇರ್ತಾನೆ. ನೋಡು ಮಾಯ, ನಾನು ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ ಅಮ್ಮ, ನನಗೆ ತಲೆ ಕೆಟ್ಟೋಗಿದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ನಿನಗೆ ಕಾಲ್ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಮಾಯ ಹೇಳ್ತಾಳೆ, ಪರವಾಗಿಲ್ಲ ಬಿಡಿ ಅಂಕಲ್ ಅಂತ ಹೇಳ್ತಿರ್ಬೇಕಾದ್ರೆ ವಿಷಯ ಎಲ್ಲಿಗೆ ಬಂತಮ್ಮ ಅಂತ ಕೇಳ್ತಾ ಇರ್ತಾನೆ. ಯಾವ ಕ್ಲೂ ಸಹ ಸಿಗ್ತಿಲ್ಲ, ನಾನು ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ, ಹಾಗೆ ತುಂಬ ಎಫರ್ಟ್ ಹಾಕ್ತಿದ್ದೀನಿ, ನನ್ನ ಎಫರ್ಟ್ ಸಾಕಾಗ್ತಿಲ್ಲ ಅಂತ ಅನಿಸುತ್ತೆ ಅಂಕಲ್, ಬೇಜಾರು ಮಾಡ್ಕೋಬೇಡಿ, ಖಂಡಿತ ನಾನು ಹುಡುಕೇ ಹುಡುಕ್ತೀನಿ, ನಿಮ್ಮ ಮಗಳು ಯಾರೆಂಬ ಸತ್ಯನ ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ಬೇಗ ಆದಷ್ಟು ಮಾಡಮ್ಮ, ನನಗೆ ತುಂಬ ಟೆನ್ಷನ್ ಆಗ್ತಿದೆ, ನೀನು ಕೊಡೋ ಗುಡ್ ನ್ಯೂಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಫೋನ್ ಇಟ್ಟು ಹೋಗೋಣ ಅಂತ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಸಿದ್ದು ಬರ್ತಾನೆ. ಸಿದ್ದನ ನೋಡಿ ಅವನು ಸ್ವಲ್ಪ ಶಾಕ್ ಆಗಿ, ಇದೇನಿದು ಗ್ಲಾಸ್ ತೊಗೊಂಡು ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗ್ತಿದ್ದೆ ಅಂತ ಅಂದಾಗ, ದೀಪುಗೆ ಟ್ಯಾಬ್ಲೆಟ್ ಕೊಡೋಕೆ ಹೋಗ್ತಿದ್ದೆ, ಅವಳು ಅವತ್ತು ಬಿದ್ದಿದ್ಲಲ್ಲ ಅದಕ್ಕೆ ಸ್ವಲ್ಪ ನಿಶಕ್ತಿ ಥರ ಆಗಿತ್ತು, ಅದಕ್ಕೋಸ್ಕರ ಟ್ಯಾಬ್ಲೆಟ್ ಕೊಡೋಕೆ ಹೋಗಿದ್ದೆ ಅಂತ ಅನ್ಬೇಕಾದ್ರೆ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಏನಕ್ಕೆ ನೀನು ಟ್ಯಾಬ್ಲೆಟ್ ಕೊಡೋಕೆ ಹೋಗ್ತಿದ್ಯಾ, ದೀಪನ ನೋಡ್ಕೊಳ್ಳೋಕ್ಕೆ ಶಾರದಾ ಇದ್ದಾಳೆ, ಶಾರದಾ ದೀಪನ ಮಗಳು ಅಲ್ವಾ, ಅನ್ನೆಸೆಸರಿಯಾಗಿ ನೀನು ಇತ್ತೀಚೆಗೆ ದೀಪು ಮೇಲೆ ತುಂಬ ಪ್ರೀತಿ ಕಾಳಜಿನ ತೋರ್ತಾ ಇದೀಯಾ, ಅವಳು ಶಾರದನ ಮಗಳು ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ದೀಪು ನನ್ನ ಮಗಳೆಲ್ಲ ನಿಜ, ಆದರೆ ಬೇರೆಯವ್ರ ಮಕ್ಕಳು ಎಷ್ಟೋ ಸಲ ನಮ್ಮ ಮಕ್ಕಳ ಸ್ಥಾನನ ತುಂಬ್ತಾರೆ ಅಲ್ವಾ ಮಾವ ಅಂತ ಅಂದಾಗ ದಶರಥನಿಗೆ ಒಂದು ಕ್ಷಣ ಶಾಕ್ ಆಗ್ತಾ ಇರುತ್ತೆ. ಅವ್ನ ಮಾತಲ್ಲೂ ಸತ್ಯ ಇದೆ ಅಂತ ಅನ್ಕೊಬಿಟ್ಟು ಏನು ಮಾತಾಡಿದ ಅವ್ನ ಮುಖನ ನೋಡ್ತಿರ್ಬೇಕಾದ್ರೆ, ನೋಡಿ ಮಾವ, ದೀಪಂಗೆ ಏನಾದರೂ ಆಯಿತು ಅಂದರೆ ನನಗೆ ತಡ್ಕೊಳಕ್ಕಾಗಲ್ಲ, ಅವಳು ಈ ಮನೆ ಮಗಳು ಅನ್ನೋ ಫೀಲ್ ನನಗೆ ತುಂಬಾ ಇದೆ, ಅವಳು ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮಾವನಿಗೆ ಹೇಳ್ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ತಾತ ಶಿವನಾರಾಯಣವರು ಪೇಪರ್ ಓದ್ತಿರ್ಬೇಕಾದ್ರೆ ದೀಪು ಒಂದು ಬಾಲ್ ತಗೊಂಡು ಆಟ ಆಡ್ಕೊಂಡು ಬರ್ತಾ ಇರ್ತಾಳೆ. ತಾತ ಬನ್ನಿ ಆಟ ಆಡೋಣ ಅಂತ ಕರಿತಿರ್ಬೇಕಾದ್ರೆ, ಇಲ್ಲಮ್ಮ ನಾನು ಪೇಪರ್ ಓದ್ತಾ ಇರ್ತೀನಿ, ಹಾಗೆ ನಿನ್ನೂ ಸಹ ನೋಡ್ತಾ ಇರ್ತೀನಿ, ನಿನ್ನ ಪಾಡಿಗೆ ನೀನು ಆಟ ಆಡು ಅಂದಾಗ ಸರಿ ತಾತ ಅಂತ ದೀಪು ಪುಟ್ಟ ಸಿಕ್ಕಾಪಟ್ಟೆ ಬಾಲ್ ಆಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾತನಿಗೆ ಈ ಕಡೆ ಕಾಫಿ ತಗೊಬರ್ತಾಳೆ ಶಾರದಾ. ತಗೊಳ್ಳಿ ತಾತ ಅಂತ ಹೇಳಿದಾಗ ಅವರು ಸಹ ಕಾಫಿ ಕುಡಿತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನಿಧಾನಕ್ಕೆ ಆಟಾಡು, ಯಾವಾಗಲೂ ಸಹ ಆಟ ಆಡ್ತಿದೆಯಲ್ಲ ಅಂದಾಗ, ಈ ಸುಮ್ಮನೆ ಇರಮ್ಮ, ನನಗೆ ಬಾಲ್ ಜೊತೆ ಆಟ ಆಡೋದು ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಆಟ ಆಡ್ತಾ ಇದ್ದೀನಿ ಅಂತ ಕುಣ್ಕೊಂಡು ಜಿಗಿದ್ಕೊಂಡು ಹಾಗೆ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಬಾಲಲ್ಲಿ ಆಟ ಆಡ್ತಾ ಇರ್ತಾಳೆ. ಹಾಗೆ ಆಟಾಡ್ತಾ ಆಟಾಡ್ತಾ ಸಡನ್ನಾಗಿ ಅವಳಿಗೆ ಒಂಥರ ಹಾರ್ಟ್ ಅಟ್ಯಾಕ್ ಆದ ರೀತಿ ಸಡನ್ನಾಗಿ ಕೆಳಗಡೆ ಕುಸಿದು ಬೀಳ್ತಾಳೆ. ಇನ್ನೊಂದು ಕಡೆ ಶಾರದಾ ಕಿಚನ್ಗೆ ಹೋಗ್ತಿರಳು ಸಡನ್ನಾಗಿ ನೋಡಿ ದೀಪು ಅಂತ ಕಿರ್ಚಿದ ತಕ್ಷಣ ಈ ಕಡೆ ಸಿದ್ದು ಆ ಮಾತನ್ನ ಕೇಳ್ಕೊಂಡು ಓಡೋಡಿ ಬರ್ತಾನೆ. ಅದೆಲ್ಲ ಬರೀ ಕನಸಾಗಿರುತ್ತೆ. ಆಗ ಸಡನ್ನಾಗಿ ಎದ್ಬಿಟ್ಟು ಸಿದ್ದು ದೀಪು ಅಂತ ಅನ್ಕೋಬಿಟ್ಟು ಒಂದು ಗ್ಲಾಸ್ ನೀರನ್ನ ಕುಡಿದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ, ದೀಪು ನಿನಗೇನು ಆಗಬಾರ್ದು, ನಿನಗೇನು ಆಗೋಕ್ಕೂ ನಾನು ಬಿಡಲ್ಲ, ಆದಷ್ಟು ಬೇಗ ನಿನ್ನ ಹುಷಾರು ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊಂಡು ಹಾಗೆ ಅವನು ಸಹ ಮಲಗಿಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ನರಸಿಂಹನ ಮೀಟ್ ಮಾಡಬೇಕು ಅಂತ ಬಂದಿರಬೇಕಾದ್ರೆ ನರಸಿಂಹ ಏನು ಮೇಡಮ್ ನನ್ನ ನೆನೆಸ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಹೌದು, ನೀವು ಒಬ್ಬರೇ ಬಂದಿದ್ದಾರಲ್ಲ, ಎಲ್ಲಿ ನಿಮ್ಮ ಗೋಲ್ಡಿ ಮೇಡಮ್ ಎಲ್ಲಿ ಅಂತ ಅನ್ಬೇಕಾದ್ರೆ, ಅವಳು ಬಂದಿಲ್ಲ, ಅವಳನ್ನ ಕರ್ಕೊಬಂದಿಲ್ಲ, ಈಗ ಅವಳು ಯಾಕೆ ಬೇಕು, ಅವಳ ವಿಷಯ ನಿನಗೆ ಬೇಡ, ನಾನು ನಿನ್ನ ಹತ್ರ ಮಾತಾಡೋಕ್ಕೆ ಅಂತ ಬಂದಿದ್ದೀನಿ, ಅವಳ ಜೊತೇಲಿ ಬಂದು ಮಾತಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸಪ್ರೇಟ್ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಮೇಡಮ್, ಯಾವಾಗಲೂ ಪ್ಲ್ಯಾನ್ ಮಾಡಿಕೊಡ್ತೀರಲ್ಲ, ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗು ಅಂತ ಆ ರೀತಿಯೆಲ್ಲ ಹೇಳೋದಿದ್ರೆ ಏನು ಹೇಳ್ಬೇಡಿ, ನಾನು ಆ ಕೆಲಸ ಎಲ್ಲ ಮಾಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಈ ಸುಮ್ಮನೆ ಇರೋ ಬೇರೆ ಪ್ಲ್ಯಾನ್ನ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದೇನು ಹೇಳಿ ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ನಿನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಎಗ್ಗ ಮುಗ್ಗಿ ಓಡಿಸಿದ್ಲಲ್ವಾ, ನಿನಗೆ ಬೇಜಾರಿಲ್ವಾ ಅವಳ ಮೇಲೆ, ಅವಳಿಗೊಂದು ಗತಿ ಮಾಡಬೇಕು ಅಂತ ನಿನಗೇನು ಅನ್ಸಲ್ವಾ ಅನ್ಬೇಕಾದ್ರೆ ಅವಳ ಮೇಲೆ ತುಂಬಾ ಸೇಡಿದೆ ನನಗೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಒಂದು ಪ್ಲ್ಯಾನ ತಂದಿದ್ದೀನಿ, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು, ಈಗ ಸರಿಯಾಗಿ ಕೇಳ್ಕೊಂತ ಪ್ಲ್ಯಾನ್ನ ಅವನ ಹತ್ರ ಹೇಳ್ಕೊತಾ ಇರ್ತಾಳೆ. ಈ ಪ್ಲ್ಯಾನೆಲ್ಲ ಹೇಳಿದ್ಮೇಲೆ ನೋಡು, ಈ ವಿಷಯ ಆದಷ್ಟು ಬೇಗ ನೀನು ಎಕ್ಸಿಕ್ಯೂಟ್ ಮಾಡಲೇಬೇಕು, ಎಲ್ಲಿವರೆಗೂ ವಿಷಯ ಬಾಗಿಲು ಹೊರಗಡೆ ಇರುತ್ತೋ ಅಲ್ಲಿವರೆಗೂ ಮನೆಯವರೆಲ್ಲರೂ ಸಹ ನಿರಳವಾಗಿರ್ತಾರೆ. ಅದೇ ವಿಷಯ ಬಾಗಿಲಿಂದ ಒಳಗಡೆ ಬಂದರೆ ಎಲ್ಲರೂ ಸಹ ಗೊತ್ತಾಗುತ್ತೆ, ಆಟೋಮೆಟ್ಟಾಗಿ ಅವಳೇ ಹೊರಗಡೆ ಹೋಗ್ತಾಳೆ ಅಂತ ಅನ್ಬೇಕಾದ್ರೆ, ಏನು ಮೆಟ್ಟ ಅದೆಂತದಮ್ಮ ಮೆಟ್ಟು ಅಂತ ಅನ್ಬೇಕಾದ್ರೆ, ನಿನಗೆ ನಂದು I English ಇದೆಲ್ಲ ನಿನಗೆ ಗೊತ್ತಾಗಲ್ಲ ಅಂದರೆ ಅವಾಗೆಲ್ಲರೂ ಬೈತಾರಲ್ಲ, ಮನೆಯಿಂದ ಆಚೆ ಹೋಗ್ತಾಳೆ ಅಂತ ಹೇಳ್ತಾ ಇರ್ತಾಳೆ.
ಪಾರಿಜಾತ ಬೈತಾ ಇರ್ತಾಳೆ, ಅದೇನು ಹೇಳ್ತಾರಲ್ಲ, ಮಾಡೋ ಕೆಲಸ ಬಿಟ್ಟು ಇನ್ನೇನೋ ಮಾಡಿದೆ ನನಗೆ, ಅದನ್ನೆಲ್ಲ ಬಿಟ್ಬಿಟ್ಟು ಮೊದಲು ಕೆಲಸ ಮಾಡು, ನಾನು ಹೇಳೋ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡು ಅಂತ ಅನ್ಬೇಕಾದ್ರೆ ಖಂಡಿತ ಈ ಸಲ ಸಕ್ಸಸ್ ಆಗೇ ಆಗುತ್ತೆ, ಆ ಶಾರದಾ ಪಾರಾಗಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಇಬ್ಬರು ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಸಹ ತಿಂಡಿಗೆ ಅಂತ ಕೂತಿರ್ಬೇಕಾದ್ರೆ ಅಲ್ಲಿಗೆ ತಾತ ಶಿವನಾರಾಯಣ ಅವರು ಸಹ ಜಾಯ್ನ್ ಆಗೋಕ್ಕೆ ಬರ್ತಾ ಇರ್ತಾರೆ. ಎಲ್ಲನೂ ಸಹ ಡೈನಿಂಗ್ ಟೇಬಲ್ ಇರೋ ಫುಡ್ನೆಲ್ಲ ನೋಡಿ ಅವರಿಗೆ ಸ್ವಲ್ಪ ಆಶ್ಚರ್ಯ ಆಗ್ತಿರುತ್ತೆ. ಇದೇನಿದು ಡಿಫ್ರೆಂಟ್ ಡಿಫ್ರೆಂಟ್ ಜ್ಯೂಸೆಲ್ಲ ಇಟ್ಟಿದ್ದೀರಲ್ಲ, ಕಲರ್ ಕಲರ್ ಜ್ಯೂಸು ಅಂತ ಅನ್ಬೇಕಾದ್ರೆ ಈ ಕಡೆ ಜಲಜ ಹೇಳ್ತಾ ಇರ್ತಾಳೆ, ಹೌದು ಅದು ಕ್ಯಾರೆಟ್ ಜ್ಯೂಸು ಹಾಗೆ ಬೀಟ್ರೂಟ್ ಜ್ಯೂಸು ಅಂದಾಗ, ಏನು ಕ್ಯಾರೆಟ್ ಜ್ಯೂಸು ಬೀಟ್ರೂಟ್ ಜ್ಯೂಸು ಎಲ್ಲ ಇದೆ, ಹಾಗೆ ಕಟ್ ಮಾಡಿರೋ ತರಕಾರಿ ಇದೆ, ಚಪಾತಿ ಜೊತೆ ನೆಂಚ್ಕೊಳ್ಳೋಕೆ ಇದೇನೋ ಪಲ್ಯ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆಯಲ್ಲ ಏನಿದು ಅಂತ ಕೇಳ್ತಿರ್ಬೇಕಾದ್ರೆ ಇದೆಲ್ಲ ಡಯಟ್ ಪ್ಲ್ಯಾನು, ಇವತ್ತಿಂದ ಎರಡು ಟೈಮ್ ನಾವು ಕಾಫಿ ಟೀ ಎಲ್ಲ ಮಾಡ್ತಿದ್ವಲ್ಲ ಅದೆಲ್ಲ ಬಂದು ಅದಕ್ಕೆ ಈ ರೀತಿ ಮಾಡಿದ್ದಾರೆ, ಡಯಟ್ ಚೇಂಜ್ ಮಾಡಿದ್ದಾರೆ ಅಂತ ಅನ್ಬೇಕಾದ್ರೆ ಯಾರಮ್ಮ ಮಾಡಿದರು ಅಂತ ಅನ್ಬೇಕಾದ್ರೆ ಸಿದ್ದು ಅಣ್ಣ ಸರ್ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಗೋಲ್ಡಿ ಇದನ್ನೆಲ್ಲ ತಿಂದು ನಾವು ಕುಡಿಯೋಕ್ಕಾಗುತ್ತಾ, ಮನುಷ್ಯರಾದರೆ ಯಾರಾದರೂ ಇದನ್ನು ತಿಂತಾರಾ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬರ್ತಾನೆ. ಸಿದ್ದು ಬಂದು ಹೇಳ್ತಾ ಇರ್ತಾನೆ, ಈ ಡಯಟ್ ಪ್ಲಾನ್ ಎಲ್ಲ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಅವ್ರ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಇವತ್ತಿಂದ ನಾನು ಡಯಟಿಷನ್ನು, ನಾನೇನು ಹೇಳ್ತೀನಿ ಅದೇ ಫುಡ್ನ ನೀವೆಲ್ಲ ತಿಂದು ಹೆಲ್ತಿಯಾಗಿರಬೇಕು ಅಂತ ಅಂದ್ಬಿಟ್ಟು ದೀಪ ಹತ್ರ ಹೋಗಿ ಹೇಳ್ತಾ ಇರ್ತಾನೆ, ಪುಟ್ಟ ನಾನು ಹೇಳಿದ ಫುಡ್ಡನ್ನೇ ನೀನು ತಿಂತೀಯ ಅಲ್ವಾ ಅಂದಾಗ ಹ್ಞೂ ಫ್ರೆಂಡ್ ಅಂತ ಅನ್ಬೇಕಾದ್ರೆ ಇದು ಹಾಗಲಕಾಯಿ ಜ್ಯೂಸು ಇದನ್ನು ಕುಡಿತೀಯ ಅಲ್ವಾ, ಸ್ವಲ್ಪ ಕಹಿ ಇರುತ್ತೆ ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಿರ್ಬೇಕಾದ್ರೆ ಓಕೆ ಫ್ರೆಂಡ್ ನಾನು ಕುಡಿತೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸರಿ ತಿಂಡಿ ತಿನ್ನು ಆಮೇಲೆ ಕುಡಿಯುವಂತೆ ಅಂತ ಹೇಳಿ ತಾತನ ಹತ್ರ ಬರ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಸಿದ್ದು ಮುದ್ದು ನಾವೇನ ನೀನು ಹೇಳಿದ ಡಯಟಿಷನ್ನ ಫಾಲೋ ಮಾಡಿ ಅದನ್ನು ತಿಂದ್ಬಿಡ್ತೀವಿ, ಆದರೆ ತಿಂಡಿ ಪೋತ ನಿಮ್ಮ ಮಾವ ತಿನ್ಬೇಕಲ್ವಾ ಅಂತ ಕೇಳ್ಕೊಂಡು ನಗಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲನೂ ಸಹ ಹೇಳ್ತಾ ಇರ್ತಾಳೆ, ಹೌದು ಕಣೋ ನಿಮ್ಮ ಅಪ್ಪನೂ ತಿನ್ನಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮುರುಳಿ ಹೇಳ್ತಾ ಇರ್ತಾನೆ, ಓಹೋ ಇವರೇನು ಭಾರಿ ತಿಂದ್ಬಿಡ್ತಾರಾ, ಇವರಿಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ, ಅದಕ್ಕೆ ನಾಟಕ ಮಾಡ್ಕೊಂಡು ತಿಂತಾ ಇದ್ದಾರೆ ಅಷ್ಟೇ ಅಂತ ಅಂದಾಗ ಎಲ್ಲರೂ ಒಂದು ಕ್ಷಣ ನಗಾಡ್ತಾ ಇರ್ತಾರೆ. ಹಾಗೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಈ ಫುಡ್ಡೆಲ್ಲ ನಮಗೆ ಅಡ್ಜಸ್ಟ್ ಆಗಲ್ಲ, ಅದು ನಿನಗೆ ಗೊತ್ತಲ್ವಾ, ಯಾಕೆ ಈ ರೀತಿ ಮಾಡಿದ್ದೀರಾ ಅಂತ ಅಂದಾಗ, ನೋಡಿ ತಾತ ಅಡ್ಜಸ್ಟ್ ಆಗಲ್ಲ ಅಂತ ಅನ್ಕೋಬಾರ್ದು, ನಾವು ಅಡ್ಜಸ್ಟ್ ಮಾಡ್ಕೋಬೇಕು, ಮನಸ್ಸು ಮಾಡಿದರೆ ಯಾವುದು ಕಷ್ಟ ಅಲ್ಲ ಅಲ್ವಾ, ಏಕೆಂತಂದರೆ ಇದೆಲ್ಲ ತುಂಬ ಇಂಪಾರ್ಟೆಂಟು, ಎಲ್ಲರೂ ಸಹ ಇವಾಗ ಪ್ರಾಬ್ಲಮ್ ಅಂತ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನೀವು ಹೆಲ್ತಿಯಾಗಿರ್ಬೇಕಲ್ವ, ಆಯಿಲ್ ಫುಡ್ಡೆಲ್ಲ ಅವಾಯ್ಡ್ ಮಾಡಬೇಕು, ಎಸ್ಪೆಷಲಿ ದೊಡ್ಡವರು ಚಿಕ್ಕವರು ಎಲ್ಲರೂ ಸಹ ನಾನು ಹೇಳಿದ್ದನ್ನು ಫಾಲೋ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಕೋಪ ಮಾಡಿಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಸಿದ್ದು ಬೇಕಾದ್ರೆ ನೀನು ದೊಡ್ಡವರಿಗೆ ಈ ಡಯಟಿಷನ್ ಎಲ್ಲ ಪ್ಲ್ಯಾನ್ ಮಾಡು, ನನ್ನ ಕೈಲಾಗಲ್ಲ, ನನಗೆ ಚಪಾತಿ ಜೊತೆ ಒಂದು ಒಳ್ಳೆ ಕರಿ ಇದ್ರೆ ಅಷ್ಟೇ ತಿನ್ನೋಕ್ಕಾಗೋದು, ನಾನು ಇದನ್ನೆಲ್ಲ ತಿನ್ನಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡು ಜೋ, ಇದು ಚಿಕ್ಕವರಿಂದ ದೊಡ್ಡವ್ರಿಗೆಲ್ಲರಿಗೂ ಒಂದೇ ರೂಲ್ಸು, ನೀನು ಬೇಕಾದರೆ ಆಮೇಲೆ ಫ ರೂಲ್ಸ್ನ ಫಾಲೋ ಮಾಡ್ಕೊ, ಆದರೆ ಇವಾಗ ನಾನೇನು ಹೇಳ್ತೀನಿ ಅದನ್ನೇ ನೀನು ಫಾಲೋ ಮಾಡಬೇಕು, ಎಲ್ಲರೂ ಹೆಲ್ತಿಯಾಗಿರಬೇಕು ಅಂತಂದರೆ ನಾನೆಲ್ಲೋ ಡಯಟಿಷಿಯನ್ ಪ್ಲಾನ್ನ ಮಾಡಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇವಾಗ ಜನ್ರೇಷನಲ್ಲಿ ತುಂಬ ಕಾಯಿಲೆಗಳು ಬರ್ತಿದೆ, ಹಾರ್ಟ್ ಅಟ್ಯಾಕ್ ಬರ್ತಿದೆ, ಆ ರೀತಿ ಈ ರೀತಿ ಬೇರೆ ಬೇರೆ ಸಮಸ್ಯೆಗಳೆಲ್ಲ ಬರ್ತಾ ಇದ್ದಾವೆ ಅಂದಾಗ ಏನು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ಯಾ ಅಂತ ಅಂದಾಗ ಏನಿಲ್ಲ ಮಾಡ್ಬೇಕನ್ನಿಸ್ತು ಅದು ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಸಿದ್ದು ಫ್ರೆಂಡ್ ಇದು ತುಂಬ ಕಹಿ ಇದೆ, ಈ ಜ್ಯೂಸನ್ನ ಕುಡಿಯೋಕ್ಕಾಗ್ತಿಲ್ಲ ಅಂತ ಅಂದಾಗ ಇಲ್ಲ ಇಲ್ಲ ಪುಟ್ಟ ನೀನು ಕುಡಿಲೇಬೇಕು ಅಂತ ಹೇಳ್ಬಿಟ್ಟು ತನ್ನ ಮನಸ್ಸಲ್ಲಿ ಬೇಜಾರು ಮಾಡ್ಕೋತಾ ಇರ್ತಾನೆ. ದೊಡ್ಡೋರು ಕುಡಿದ್ರೆ ದೀಪು ಪುಟ್ಟ ಕುಡಿತಾಳೆ, ಇಲ್ಲ ಅಂತಂದರೆ ಕುಡಿಯಲ್ಲ, ಅವಳಿಗೋಸ್ಕರನಾದರೂ ನೀವು ಈ ಡಯಟ್ನ ಫಾಲೋ ಮಾಡಬೇಕು ಅಂತ ಹೇಳ್ಕೊಂಡು ನೋಡಿ ಇನ್ಮೇಲೆ ಇದು ಸಿದ್ದು ಆರ್ಡರ್, ನೀವೆಲ್ಲ ಇದೇ ರೀತಿ ಫಾಲೋ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ತಿಂಡಿನ ತಿಂತಾ ಇರ್ತಾರೆ.
ಹಾಗೆ ಇನ್ನೊಂದು ಕಡೆ ಎಲ್ಲರೂ ತಿಂಡಿ ತಿಂದು ಎಲ್ಲರೂ ರೆಡಿಯಾಗಿರ್ತಾರೆ. ಈ ಕಡೆ ದೀಪು ಪುಟ್ಟನ ಸ್ಕೂಲಿಗೆ ಬಿಡಬೇಕು ಅಂತ ದೀಪು ಬುಕ್ ಬ್ಯಾಗ್ನೆಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಗಣಿತ ಬುಕ್ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ನಿನ್ನೆ ಸಿದ್ದು ಫ್ರೆಂಡ್ ರೂಮಿಗೆ ಲೆಕ್ಕ ಮಾಡಿಸ್ಕೊಳ್ಳೋಕೆ ಅಂತ ತಗೊಂಡೋಗಿದ್ದೆ, ಅಲ್ಲೇ ಮರ್ತ್ಬಿಟ್ಟು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ಎಲ್ಲ ಎಲ್ಲ ಬುಕ್ಸ್ನು ನಿನ್ನ ಫ್ರೆಂಡ್ ರೂಮಲ್ಲೇ ಬಿಟ್ಬಿಡು, ನಿನ್ನ ರೂಮಲ್ಲಿ ಏನು ಇಟ್ಕೋಬೇಡ ಅಂತ ಬೈದ್ಬಿಟ್ಟು ಬುಕ್ಸ್ ತೊಗೊಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ದಶರಥ ಬಂದ್ಬಿಟ್ಟು ಹೇಳ್ತಾ ಇರ್ತಾರೆ. ದಶರಥ ಹೇಳ್ತಾ ಇರ್ತಾನೆ, ಯಾಕೆ ಪುಟ್ಟ ಯಾವಾಗಲೂ ಸ್ಕೂಲಿಗೆ ಲೇಟಾಗಿ ಹೋಗ್ತೀಯ ಅಂತ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ತಾತ ನಾನು ಲೇಟಾಗಿ ಹೋಗಲ್ಲ ಆಯಿತಾ, ಅಮ್ಮನೇ ಅಷ್ಟೇ, ನಾನು ಬೇಗ ಹೊರಟರು ಅಮ್ಮನೇ ಲೇಟಾಗಿ ಕರ್ಕೊಂಡೋಗಿ ಬಿಡೋದು ಅಂದಾಗ ಯಾಕೆ ಅಂತ ಎಲ್ಲ ನಗಾಡ್ಕೊಂಡು ಕೇಳ್ತಾ ಇರ್ತಾರೆ. ಹಾಗೆ ಶಾರದನ ಇಮಿಟೇಟ್ ಮಾಡಿಕೊಂಡು ಈ ಕಡೆ ದೀಪು ತೋರಿಸ್ತಾ ಇರ್ತಾಳೆ. ಅಯ್ಯೋ ತಾತ ಏನು ಮಾಡ್ತಾಳೆ ಅಮ್ಮ ಅಂತ ಕೇಳ್ತಾ ಇದ್ದೀರಾ, ದೀಪು ಹೋಗಿ ಮೊದಲು ಹಲ್ಲುಜ್ಜು ಅಂತ ಮೊದಲು ನನ್ನನ್ನು ಗದರಿಸ್ತಾಳೆ. ಆಮೇಲೆ ಸರಗ್ನ ಗಂಟು ಹಾಕೋಬಿಟ್ಟು ಬಂದ್ಬಿಟ್ಟು ಅಂಗಳಕ್ಕೆ ಬಂದು ಕಸ ಎಲ್ಲ ಈ ಥರ ಗುಡಿಸ್ತಾ ಇರ್ತಾಳೆ, ನೀರು ಹಾಕ್ಬಿಟ್ಟು ಈ ಥರ ರಂಗೋಲಿ ಎಲ್ಲ ಬಿಡಿಸ್ತಾ ಇರ್ತಾಳೆ. ಮತ್ತೆ ಬರ್ತಾಳೆ, ಸೋಪ್ ತಗೋ ನೀನು ಮುಖ ತೊಳ್ಕೊ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ಕೈಲಿ ಗುಡುಗುಡುಗುಡು ಅಂತ ಕಿಚನ್ಗೆ ಹೋಗ್ತಾಳೆ, ಅಲ್ಲೊಂದು ದೋಸೆ ಬಿಡ್ತಾಳೆ. ದೀಪು ತಿನ್ನು ತಿನ್ನು ಅಂತ ಹೇಳ್ತಾಳೆ ಅಂತ ದಶರಥ ಹತ್ರ ಬರ್ತಾ ಇರ್ತಾಳೆ. ನನಗೆ ಸಾಕಮ್ಮ ಅಂತ ದಶರಥ ಆ್ಯಕ್ಟಿಂಗ್ ಮಾಡ್ತಿರ್ಬೇಕಾದ್ರೆ, ಇಲ್ಲ ದೀಪು ನೀನು ತಿನ್ನಲೇಬೇಕು, ತಿನ್ನು ತಿನ್ನು ಅಂತ ತಿನ್ನಿಸ್ತಾಳೆ. ಹಾಗೆ ನೀರನ್ನು ಸಹ ಕುಡಿಸ್ಬಿಟ್ಟು ಸೆರಗಲ್ಲಿ ಮುಖನೆಲ್ಲ ಒರೆಸ್ತಾಳೆ. ಆಮೇಲೆ ಹೇಳ್ತಾಳೆ, ದೀಪು ಸ್ಕೂಲಿಗೆ ಟೈಮ್ ಆಯಿತು ಬಾ ಅಂತ ಅಂದಾಗ ಬ್ಯಾಗೆಲ್ಲ ತೊಗೊಂಡು ಸೈಕಲ್ ಮೇಲೆ ಕೂರಿಸ್ಕೊಂಡು ಗುಡುಗುಡು ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಹೋಗೋ ಅಷ್ಟೊತ್ತಿಗೆ ಸ್ಕೂಲ್ ಬೆಲ್ಲ ಹಾಗೆ ಹೋಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆದರೆ ಪಾರಿಜಾತ ಮಾತ್ರ ಹೇಳ್ತಾ ಇರ್ತಾಳೆ, ಇವಳೊಬ್ಳು ದೊಡ್ಡ ಡ್ರಾಮಾ ಕ್ವೀನ್ ಆಯ್ತಾ, ಯಾ ಆಡಿಯನ್ಸ್ ಇಲ್ದಿದ್ರು ಸಹ ಆಡಿಯನ್ಸ್ ಇಲ್ಲಾಂದರೂ ಡ್ರಾಮಾ ಮಾತ್ರ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ತಾತ ಸುಮಿತ್ರಾ ಎಲ್ಲರೂ ಹೇಳ್ತಾ ಇರ್ತಾರೆ, ನಾವು ದೊಡ್ಡ ಫ್ಯಾನ್ ಆಗಿಬಿಟ್ವಿ ನಿನಗೆ ಅಂದಾಗ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನೋಡಿ ತಾತ ಈಗ ಅಮ್ಮ ಬರ್ತಾಳೆ, ಅಮ್ಮ ಬಂದ್ಬಿಟ್ಟು ನನ್ನನ್ನು ಬೈತಾಳೆ, ನಿನಗೆ ಶಿಸ್ತು ಅಂತಂದರೆ ಏನು ಗೊತ್ತಿಲ್ಲ ಅಲ್ವಾ, ಇನ್ನೊರು ಇನ್ನೊಂದು ಸಲ ಈ ರೀತಿ ಬುಕ್ಸ್ ಎಲ್ಲ ನೀನು ಎಲ್ಲೆಲ್ಲ ಬಿಸಾಕಿದ್ರೆ ನಿನ್ನನ್ನು ಹಾಸ್ಟೆಲಿಗೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಅಲ್ಲ ತಾತ, ಒಂದು ದಿನ ನನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ಇನ್ಮೇಲೆ ಅಮ್ಮ ಹೆಂಗೆ ನನ್ನ ಬಿಟ್ಟಿರ್ತಾಳೆ ಅಂತ ಹೇಳ್ಬೇಕಾದ್ರೆ ಎಲ್ಲ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಬುಕ್ಸ್ನ ತೊಗೊಂಡು ಶಾರದಾ ಬಂದು, ನಡಿ ದೀಪು ಹೋಗೋಣ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಬೈತಾ ಇರ್ತಾಳೆ. ನಿನಗೆ ಶಿಸ್ತು ಅಂತ ಅಂದರೆ ಗೊತ್ತಿಲ್ಲ ಅಲ್ವಾ, ನಿನ್ನ ಹಾಸ್ಟೆಲಿಗೆ ಹಾಕ್ತೀನಿ ಅಂತ ಅಂದಾಗ ಎಲ್ಲ ನಗಾಡ್ತಿರ್ಬೇಕಾದ್ರೆ ಯಾಕೆಲ್ಲ ನಗಾಡ್ತಿದ್ದೀರಾ ಅಂತ ಅಂದಾಗ ದೀಪು ಪುಟ್ಟ ಕಿವಿ ಹತ್ರ ಬಂದು ದಶರಥನಿಗೆ ಹೇಳ್ತಾ ಇರ್ತಾಳೆ, ತಾತ ನಾನು ಹೇಳಿದ್ದನ್ನ ಯಾರಿಗೂ ಹೇಳ್ಬೇಡಿ ಆಯಿತಾ, ಅಮ್ಮನಿಗೆ ಹೇಳಿದರೆ ಹತ್ತು ನಿಮಿಷ ಎಲ್ಲ ಒನ್ ಅವರ್ ಲೇಟಾಗಿಬಿಡುತ್ತೆ, ಸ್ಕೂಲಲ್ಲಿ ಮ್ಯಾಮು ಬೈತಾರೆ ಅಂದಾಗ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಇವರೆಲ್ಲ ನಗಾಡೋದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಂಡು ಬೇಕು ಬೇಕು ಅಂತ ಟಿ ವಿ ಸೌಂಡನ್ನ ಜಾಸ್ತಿ ಮಾಡ್ತಾ ಇರ್ತಾಳೆ ಈ ಕಡೆ ಪಾರಿಜಾತ. ಅಷ್ಟೊತ್ತಿಗೆ ಸಿದ್ದು ಕೋಪ ಮಾಡ್ಕೊಂಡು ಬರ್ತಾನೆ. ಅಲ್ಲ ಅತ್ತೆ, ಇದೇನು ಥಿಯೇಟರ್ ಅಂದ್ಕೊಂಡಿದ್ದೀರಾ ಮನೆ ಅಂದ್ಕೊಂಡಿದ್ದೀರಾ, ಸ್ವಲ್ಪ ಸೌಂಡ್ ಕಡಿಮೆ ಮಾಡೋಕ್ಕಾಗಲ್ವಾ ಅಂತ ಬೈತಿರ್ಬೇಕಾದ್ರೆ, ನಾನು ನೆಮ್ಮದಿಯಿಂದ ಕೂತ್ಕೊಂಡು ಟಿ ವಿನೂ ನೋಡಬಾರ್ದು ಅಂತ ಹೇಳ್ತಾ ಇರ್ತಾಳೆ. ನಾನು ನೋಡಬೇಡಿ ಅಂತ ಹೇಳ್ತಿಲ್ಲ, ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಅಂತ ಸಿದ್ದು ಬೇಜಾರು ಮಾಡಿಕೊಂಡು ಕೋಪದಿಂದ ಹೇಳ್ತಾ ಇರ್ತಾನೆ. ಮತ್ತೆ ಪಾರಿಜಾತ ಹೌದು ಹೌದು ಆಯ್ತಾ, ಇವರೆಲ್ಲ ಮಾತಾಡ್ತಿದ್ರು ನನಗೆ ಕೇಳಿಸ್ಲಿಲ್ಲ, ಅದಕ್ಕೆ ಸೌಂಡ್ ಜಾಸ್ತಿ ಕೊಟ್ಕೊಂಡೆ ಅಂತ ಆಫ್ ಮಾಡಬೇಕಾದ್ರೆ ಇನ್ನೊಂದ್ಸಲ ಈ ಥರ ಕೊಟ್ಕೊಂಡ್ರೆ ಟಿ ವಿನೇ ಎಸ್ದು ಬಿಡ್ತೀನಿ ಅಂತ ಬೈತಾ ಇರ್ತಾನೆ. ಸರಿ ಸಮಾಧಾನ ಮಾಡ್ಕೊಂತ ಎಲ್ಲರೂ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಹೊರಗಡೆಯಿಂದ ವೆಹಿಕಲ್ನ ಯಾರೋ ಜೋರಾಗಿ ಓಡಿಸ್ಕೊಳ್ಬೇಕಾದ್ರೆ ಪಾರಿಜಾತ ನನ್ನನ್ನೇನೋ ಬೈದು ಸುಮ್ಮನೆ ಅದೇ, ಆದರೆ ಹೊರಗಡೆ ಎಲ್ಲ ಈ ಥರ ಸೌಂಡ್ ಮಾಡ್ತಿದ್ದಾರಲ್ಲ ಏನು ಮಾಡ್ತೀಯ ಅನ್ಬೇಕಾದ್ರೆ, ಹೌದು ಅಜ್ಜಿ ಹೇಳ್ತಿರೋದು ಕರೆಕ್ಟಾಗಿದೆ, ಮನೇಲೇನೋ ಹೇಗೋ ನೋಡ್ಕೋಬೋದು, ಆದರೆ ಹೊರಗಡೆ ಏನು ಮಾಡೋದು ಅಂತ ಅವ್ರು ಹುಡ್ಕೊಂಡು ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಕ್ಲೈಂಟ್ಸು ಫೋನ್ ಮಾಡಿ ದಶರಥನಿಗೆ ಹೇಳ್ತಾ ಇರ್ತಾರೆ, ಪ್ರಾಜೆಕ್ಟ್ ಬಗ್ಗೆ ಯಾವ್ದು ವಿಷಯನೂ ಬರಲೇ ಇಲ್ಲ, ಟೈಮ್ ಬೇರೆ ಆಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಏನೋ ಕಮ್ಯುನಿಶ್ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ, ನಾನು ಮಾತಾಡಿ ಹೇಳ್ತೀನಿ, ನಮಗೆ ಕಂಪನಿಗೆ ಬಗ್ಗೆ ಕೊಡೋಕ್ಕೆ ತುಂಬ ಇಷ್ಟ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಸರ್ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಿದ್ದು ಸಿದ್ದು ಅಂತ ಜೋರಾಗಿ ದಶರಥ ಕೂಗ್ತಿರ್ಬೇಕಾದ್ರೆ ಏನು ಮಾವ ಅಂತ ಬರ್ತಾನೆ. ಆರ್ಟಿಸ್ಟ್ ಕೊಟ್ಟಿದ್ನಲ್ಲ ಅದೆಲ್ಲಿ, ಕ್ಲೈಂಟ್ ಕಾಲ್ ಮಾಡಿದ್ರು ಅಂದಾಗ ಅದನ್ನು ಇಲ್ಲೇ ಇಟ್ಟಿದ್ದೆ, ಅದು ಎಲ್ಲೋಯ್ತು ಗೊತ್ತಿಲ್ಲ ಅಂತ ಅನ್ಬೇಕಾದ್ರೆ ಇಷ್ಟು ನೆಗ್ಲಿಜೆನ್ಸಿ ಮಾಡ್ತೀಯಾ, ಏನಾಯಿತು ಅಂತ ಬಾಯಿ ಬಂದಾಗೆ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾ ಅದನ್ನು ತಂದು ಕೊಟ್ಟಾಗ thanks ಅಮ್ಮ, ನಾನು ಮರ್ಯಾದೆ ಉಳಿಸ್ದೆ, ಇಲ್ಲಾಂದರೆ ಕ್ಲೈಂಟಿಗೆ ಯಾವ ರೀತಿ ನಾನು ಆನ್ಸರ್ ಮಾಡಬೇಕಿತ್ತು, ಇದು ನನ್ನ ಹತ್ರ ಇಟ್ಕೋತೀನಿ ಅಂತ ಬೈಕೊಂಡು ಹೋಗೇ ಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.